Hi friends, welcome back to my YouTube channel Madavi's Kannada vlogs. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರ್ರಿ. ಇನ್ನೂ ತುಂಬ ವೀಡಿಯೋಸ್ ಹಾಕೋಕ್ಕೆ ನನಗೂ ತುಂಬ ಮೋಟಿವೇಶನ್ ಬರುತ್ತೆ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಾವು ಬೆಂಗಳೂರಲ್ಲಿರೋ ಕೋರಮಂಗಲ ಈಜಿಪುರ ಅಲ್ಲಿ ವಿಶ್ವರೂಪ ವಿಗ್ರಹವನ್ನು ಸ್ಥಾಪನೆ ಮಾಡಿದ್ದಾರೆ. ಇದು ಬಂದು 108 ಅಡಿ ಇದೆ. ವಿಶ್ವದಲ್ಲೇ ದೊಡ್ಡ ಸ್ಟ್ಯಾಚ್ಯೂ ಆಗಿದೆ ಇದು. ಇದರ ವಿಶೇಷತೆ ಏನು ಅಂತನೂ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಇಲ್ಲಿಗೆ ನಾವು ಎರಡು ರೂಟಿಂದ ಬರ್ಬೋದು. KR ಮಾರ್ಕೆಟಿಂದ ಮತ್ತೆ ಮೆಜೆಸ್ಟಿಕ್ ಇಂದ ನಾವು ಇಲ್ಲಿಗೆ ತಲುಪ್ಬೋದು. ಬಸ್ ಫೆಸಿಲಿಟೀಸ್ ಇದೆ. KR ಮಾರ್ಕೆಟಿಂದ ಡೈರೆಕ್ಟಾಗಿ ಈಜಿಪುರಕ್ಕೆ ಬಸ್ ಇದೆ, ಮತ್ತೆ ಮೆಜೆಸ್ಟಿಕ್ ಇಂದ ಕೋರಮಂಗಲಕ್ಕೆ ಬಸ್ ಇದೆ. ಈ ವಿಗ್ರಹದ ವಿಶೇಷತೆಗಳನ್ನು ನಾವೀಗ ತಿಳ್ಕೊಳ್ಳೋಣ. ಈ ಕಲ್ಲನ್ನ ತಮಿಳುನಾಡಿನ ತಿರುವಣ್ಣಾಮಲೈ ವನದವಾಸಿ ಅನ್ನೋ ಅರಣ್ಯದಿಂದ ತಂದಿದ್ದು ಕಲ್ಲನ್ನ. ಅಲ್ಲಿಂದ ಬರೀ ಮುಖವನ್ನು ಮಾತ್ರ ಕೆತ್ತಿಸ್ಕೊಂಡು ನಮ್ಮ ಬೆಂಗಳೂರಲ್ಲಿ ಮಿಕ್ಕಿದ ಕೆಲಸ ಎಲ್ಲ ಆಗಿದ್ದು. ನಮ್ಮ ತಮಿಳುನಾಡಿಂದ ಇಲ್ಲಿಗೆ ನಮ್ಮ ಬೆಂಗಳೂರಿಗೆ ಬರ್ಬೇಕಾದ್ರೆ 6 ತಿಂಗಳಾಯ್ತಂತೆ. ಹಾಗಾಗಿ ಅಲ್ಲಿಂದ ಬರೋದಿಕ್ಕೆ ತುಂಬಾನೇ ಟೈಮ್ ತಗೊಂತಂತೆ. ಅದು ಈ ಟ್ರಕ್ಕಲ್ಲಿ 240 ಚಕ್ರಗಳು ಇರೋ ಟ್ರಕ್ಕಲ್ಲಿ ತಂದಿದ್ದಂತೆ. ಅಲ್ಲಿಂದ ತಗೊಂಬರೋದಿಕ್ಕೆ ತುಂಬಾನೇ ತೊಂದರೆ ಆಗ್ತಿತ್ತಂತೆ. ಅಲ್ಲಿಂದ ತರೋವಾಗ ಟೈರ್ ಎಲ್ಲ ಪಂಚರ್ ಆಗೋದು, ಮತ್ತೆ ತರೋವಾಗ ಟೈರ್ ಬ್ಲಸ್ಟ್ ಆಗೋದು, ಈ ತರ ಎಲ್ಲ ಪ್ರಾಬ್ಲಮ್ ಆಗ್ತಿತ್ತಂತೆ. ಮೇಲೆ ನಾವು ವಿಗ್ರಹನ ನೋಡಕ್ಕೆ ಹೋಗ್ಬೇಕಂದ್ರೆ ಮತ್ತೆ ವಿಷ್ಣುವಿನ ಪಾದ ನೋಡಕ್ಕೆ ಹೋಗ್ಬೇಕಂದ್ರೆ ಕೆಳಗಡೆನೆ ನಾವು ಎಂಟ್ರಿ ಫೀಸ್ ತಗೋಬೇಕು. 100 ರುಪೀಸ್ ಕೊಟ್ಬಿಟ್ಟು ಆ ಟಿಕೆಟ್ ತಗೊಂಡ್ರೇನೆ ಮೇಲೆ ನಮ್ಮನ್ನ ನೋಡಕ್ಕೆ ಬಿಡ್ತಾರೆ. ಯಾಕಂದ್ರೆ ನಾವು ಮೇಲೆ ಹತ್ತಿದ ತಕ್ಷಣನೇ ಅವರು ಟಿಕೆಟ್ ತೋರ್ಸೋಕೆ ಕೇಳ್ತಾರೆ. ಅವಾಗ ನಾವು ಟಿಕೆಟ್ ಕೊಟ್ರೇನೆ ನೋಡಕ್ ಬಿಡೋದು, ಇಲ್ಲಾಂದ್ರೆ ಮತ್ತೆ ನಾವು ಹತ್ತಿ ವಾಪಸ್ ತಿರ್ಗಾ ಇಳಿಬೇಕಾಗುತ್ತೆ. ನೋಡಿ ಇವ್ರೆ.
ಮತ್ತೆ ತುಂಬಾ ಏಜ್ ಆದವರು ಅಷ್ಟೇ ಹತ್ತಕ್ ಆಗ್ತಾ ಇಲ್ಲ ಅಲ್ಲಿ, ಆದ್ರೂನು ನೋಡಕ್ ಸಲುವಾಗಿ ತುಂಬಾ ಜನ ಹತ್ತಿ ಬರ್ತಾ ಇದ್ದಾರೆ. ತುಂಬಾನೇ ಚೆನ್ನಾಗಿದೆ. ಎರಡು ಕಣ್ಣು ಸಾಲದು ನೋಡೋದಿಕ್ಕೆ ಮಾತ್ರ. ನೋಡ್ತಾ ಇದ್ರೆ ಅಲ್ಲೇ ನೋಡ್ಕೊಂಡ್ ನಿಂತ್ಕೊಂಡ್ಬಿಡೋಣ ಅನ್ಸುತ್ತೆ. ದೇವ್ರು ಅಷ್ಟು ಚೆನ್ನಾಗಿದೆ ವಿಗ್ರಹ. ನೋಡಿ, ನೀವು ನೋಡ್ತಾ ಇರ್ಬೋದು. ಮೇಲೆ ನಾಮ, ಮೂರ್ ನಾಮ ಇದೆಯಲ್ಲ, ಅದು ಬಂದು ಚಿನ್ನದಿಂದ ಮಾಡಿರೋದಂತೆ. ನೋಡಿ, ನೋಡ್ತಾ ಕತ್ತು ಹಿಂಗ್ ಎತ್ತಿ ನೋಡ್ತಾ ಇದ್ರೆ ಕತ್ತು ನೋವು ಬಂದ್ಬಿಡುತ್ತೆ. ಮತ್ತೆ ನಾವ್ ಅಲ್ಲಿ ನೋಡಕ್ ಹೋದಾಗ ತಿರ್ಗಾ ಅಲ್ಲಿಂದ ಬರೋದಿಕ್ಕೆ ವಾಪಸ್ಸು ಮನ್ಸೇ ಬರಲ್ಲ, ಅಷ್ಟು ಚೆನ್ನಾಗಿದೆ ದೇವ್ರು. ನೋಡ್ತಾ ಇದ್ರೆ ನೋಡ್ತಾನೆ ಇರೋಣ ಅನ್ಸುತ್ತೆ. ತುಂಬಾ ಜನ ಅಲ್ಲಿ ಫೋಟೋ ತಗೊಂತಾ ಇದ್ರು. ಮತ್ತೆ ಪಾದ ನೋಡಿ, ಇನ್ನ 48 ದಿವಸ ಪೂಜೆ ನಡೀತಾ ಇರುತ್ತಂತೆ. ನಾವು ಪಾದಗಳು ಮುಟ್ಟಬಾರ್ದು ಅಂತ ಅವ್ರು ಹೇಳ್ತಾನೆ ಇದ್ದಾರೆ. ಅಂದ್ರೂ ತುಂಬಾ ಜನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದಾರೆ. ಮತ್ತೆ ಇದು ಜಯಲಲಿತಾ, ತಮಿಳುನಾಡಿನ ಜಯಲಲಿತಾ ಅವರ ಪರ್ಮಿಷನ್ ತಗೊಂಡು ಈ ಕಲ್ಲನ್ನ ಕೆತ್ತನೆ ಮಾಡ್ಕೊಂಡು ನಮ್ ಬೆಂಗಳೂರಿಗೆ ತಂದಿದ್ದಂತೆ. ಅಲ್ಲಿಂದ ತಿರುವಣ್ಣಾಮಲೆಯಿಂದ ನಮ್ ಬೆಂಗಳೂರಿಗೆ ತರೋದಿಕ್ಕೆ 6 ತಿಂಗಳು ಟೈಮ್ ತಗೊಂತಂತೆ. ವಿಗ್ರಹದಲ್ಲಿ 108 ದೇವ್ರುಗಳನ್ನ ನಾವು ನೋಡ್ಬೋದು. ಮತ್ತೆ 10 ಅವತಾರ ನೋಡ್ಬೋದು ನಾವು ದೇವರಲ್ಲಿ. ನೋಡಿ, ಎಷ್ಟೊಂದ್ ಜನ ವಯಸ್ಸಾದವರು ಕಷ್ಟ ಪಟ್ಕೊಂಡ್ ಹತ್ತು ಮತ್ತೆ ಇಳಿತಾ ಇದ್ದಾರೆ. ತುಂಬಾ ಜನನೇ ನೋಡಕ್ಕೆ ಹತ್ತುತ್ತಾ ಇದ್ದಾರೆ ದೇವ್ರನ್ನ. ಇದು ಕೋದಂಡ ರಾಮಸ್ವಾಮಿ ದೇವಸ್ಥಾನ. ಒಳಗಡೆ ಕೋದಂಡ ಸ್ವಾಮಿ ದೇವ್ರಿದೆ. ನಾವು ಒಳಗಡೆನೂ ಹೋಗಿ ನೋಡೋಣ ಬನ್ನಿ. ಒಳಗಡೆನೂ ವಿಡಿಯೋ ಮಾಡ್ಕೊಂತ ಇದ್ರು, ಹಾಗಾಗಿ ನಾನು ವಿಡಿಯೋ ಮಾಡ್ದೆ. ಕುಂಭಾಭಿಷೇಕ ನಡೀತಲ್ಲ, ಹಾಗಾಗಿ ಡೆಕೋರೇಷನ್ ಎಲ್ಲ ಹಾಗೆ ಇತ್ತು. ದೇವಸ್ಥಾನ ತುಂಬಾ ಎಲ್ಲ ಚೆನ್ನಾಗ್ ಕಾಣಿಸ್ತಾ ಇತ್ತು. ಹೂವ ಅಲಂಕಾರ ಎಲ್ಲ ತುಂಬಾನೇ ಚೆನ್ನಾಗ್ ಮಾಡಿದ್ರು.
ದೇವಸ್ಥಾನದ ಸುತ್ತಾನು ತುಂಬಾ ದೇವರಿದೆ. ಈಶ್ವರ, ಗಣೇಶ, ಸುಬ್ರಹ್ಮಣ್ಯ, ಅಷ್ಟಲಕ್ಷ್ಮಿ, ಕೃಷ್ಣ, ಭುವರಸ್ವಾಮಿ, ಈ ಇಷ್ಟು ದೇವರು ದೇವಸ್ಥಾನ ಸುತ್ತ ಇದೆ. ನಾವು ಎಲ್ಲ ದೇವ್ರನ್ನ ದರ್ಶನ ಮಾಡ್ಕೊಂಡು ನಾವು ಬರ್ಬೋದು. ದೇವಸ್ಥಾನನೂ ಅಷ್ಟೇ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಒಳಗಡೆ ಕೋದಂಡರಾಮ ಸ್ವಾಮಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಆ ಒಳಗಡೆ ಕೋದಂಡ ಸ್ವಾಮಿ ದೇವ್ರಿದೆಯಲ್ಲ, ಅದ್ರ ಮುಂದೆ ವಿಗ್ರಹ ಮಾಡಿದಾರಲ್ಲ, ವಿಷ್ಣು ವಿಗ್ರಹ, ಆ ಸೇಮ್ ಟು ಸೇಮ್ ಅದೇ ತರ ಒಳಗಡೆ ವಿಗ್ರಹ ಚಿಕ್ಕದಿದೆ. ನಾವು ನೋಡ್ಬೋದು, ಅಬ್ಸರ್ವ್ ಮಾಡ್ಬೋದು. ಅವ್ರು ಹೇಳ್ತಾ ಇರ್ತಾರೆ ಪೂಜಾರಿ, ನೋಡಿ ಒಳಗಡೆ ಸೇಮ್ ಟು ಸೇಮ್ ವಿಗ್ರಹ ಇದೆ, ಅದೇ ತರ ಸ್ಥಾಪನೆ ಮಾಡಿರೋದು 108 ಅಡಿ ವಿಗ್ರಹನ. ನೋಡಿ, ಕುಂಭಾಭಿಷೇಕ ನಡೆದಾಗ ಅಲಂಕಾರ ಎಲ್ಲ ಮಾಡಿರೋದೆಲ್ಲ ಅಲಂಕಾರ ಹಾಗೇ ಇತ್ತು. ದೇವಸ್ಥಾನ ತುಂಬಾನೇ ಚೆನ್ನಾಗಿದೆ. ನೀವೆಲ್ಲ ಹೋಗಿ ಒಂದ್ಸತಿ ವಿಸಿಟ್ ಮಾಡಿ. ಅದು ನಮ್ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ಎತ್ತರವಾದ ಸ್ಟ್ಯಾಚ್ಯೂ ಇರೋದು ನಮಗೂ ತುಂಬಾನೇ ಹೆಮ್ಮೆ ಅಲ್ವಾ. ನೋಡಿ, ಇಲ್ಲಿ ಒಳಗಡೆ ನೀವು ನೋಡ್ತಾ ಇರ್ಬೋದು, ಕೋದಂಡ ಸ್ವಾಮಿ ದೇವರ ಮುಂದೆನೆ ಇದೆ ವಿಗ್ರಹ ವಿಷ್ಣುವಿಂದು. ಇದು ಬಂದು ಅಷ್ಟಲಕ್ಷ್ಮಿ ದೇವಸ್ಥಾನ. ಒಳಗಡೆ ಅಷ್ಟಲಕ್ಷ್ಮಿಯರ ದೇವ್ರುಗಳಿದೆ. ಅಷ್ಟು ಅಷ್ಟಲಕ್ಷ್ಮಿಯರನ್ನ ನಾವು ನೋಡ್ಬೋದು ಒಳಗಡೆ. ನೋಡಿ, ದೇವಸ್ಥಾನ ಅಂತೂ ತುಂಬಾನೇ ಚೆನ್ನಾಗಿದೆ. ನೀವೆಲ್ಲ ಹೋಗಿ ಒಂದ್ಸತಿ ವಿಸಿಟ್ ಮಾಡಿ. ನಾನು ಹೇಳೋದಲ್ಲ, ನೀವು ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ದೇವಸ್ಥಾನ ಅಷ್ಟು ಚೆನ್ನಾಗಿದೆ.
ದೇವಸ್ಥಾನ ಎಲ್ಲ ದರ್ಶನ ಮಾಡಿ ಅಲ್ಲಿ ಪ್ರಸಾದ ಹಂಚ್ತಾ ಇದ್ರು. ಅಲ್ಲಿ ನಾವು ಪ್ರಸಾದ ಈಸ್ಕೊಂಡು ತಿಂದ್ವಿ. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲ ತುಂಬಾನೇ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಸಿಗೋಣ.